ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಮುಂದಿನ ನಲವತ್ತ್ಮೂರನೇ ಕುರುಸ್ತೋತ್ರದ ಅರ್ಥಾನುಸಂಧಾನವನ್ನು ನಾವು ಇವತ್ತು ನೋಡೋಣ. ನಲವತ್ತ್ಮೂರನೇ ಕುರುಸ್ತೋತ್ರದಲ್ಲಿ ಕಸ್ಯಚಿತ್ ನೈವ ಅಪಕ್ಕುರು ಎಂಬ ಮಾತನ್ನು ರಾಜರು ಹೇಳ್ತಾರೆ. ಏನಿದರ ಅರ್ಥ? ಯಾರಿಗೂ ದ್ರೋಹವೆಸಗಬೇಡ ಎಂಬ ಮಾತನ್ನು ಹೇಳ್ತಾರೆ. ಅದ್ರೋಹೇಣೈವ ಜೀವನಂ ಎಂಬ ಒಂದು ಮಾತು ಭಾಗವತದಲ್ಲಿ. ಮತ್ತೊಬ್ಬರಿಗೆ ನಾವು ದ್ರೋಹ ಮಾಡಬಾರದು. ದಂಡನ್ಯಾಸೋ ಪರಂ ತಪಃ ಎಂಬ ಮಾತಿದೆ ಭಾಗವತದಲ್ಲಿ. ಮತ್ತೊಬ್ಬರಿಗೆ ಉಪದ್ರವ ಕೊಡದಿರುವುದೇ ಕಲಿಯುಗದ ದೊಡ್ಡ ತಪಸ್ಸು ಎಂಬ ಮಾತನ್ನು ಹೇಳ್ತಾರೆ. ಅದಕ್ಕೆ ರಾಜರು ನೈವಾಪಕುರು ಕಸ್ಯಚಿತ್ ಎಂಬ ಮಾತನ್ನು ಹೇಳಿದ್ದಾರೆ. ಒಂದು ಹುಲಿ ಇತ್ತು ಕಾಡಿನಲ್ಲಿ. ಆ ಹುಲಿಯ ಗಂಟಲಿನಲ್ಲಿ ಒಂದು ಆ ಒಂದು ಪ್ರಾಣಿಯ ಮೂಳೆಯ ಒಂದು ಮುಳ್ಳು ಚುಚ್ಚಿಕೊಂಡಿತ್ತು. ಅದರಿಂದ ಆ ಹುಲಿ ಬಹಳ ವೇದನೆ ಕಷ್ಟಪಡತೊಡಗಿತು. ಹೀಗೆ ಈ ವೇದನೆಯಿಂದ ಹೇಗೆ ನಿವಾರಣೆ ಆಗಬೇಕು, ಹೇಗೆ ಹೊರಗೆ ಬರಬೇಕು ಈ ನೋವಿನಿಂದ, ಈ ಮುಳ್ಳು ಯಾರನ್ನು ತೆಗಿತಾರೆ, ಯಾರು ತೆಗಿತಾರೆ ಈ ಮುಳ್ಳನ್ನು ಎಂಬ ಹುಡುಕಾಟದಲ್ಲಿ ಒಂದು ಕೊಕ್ಕರೆ ಬಳಿ ಬಂದಿತು. ಆ ಕೊಕ್ಕರೆಯನ್ನು ಕುರಿತು ಹುಲಿ ಹೇಳಿತು, ನನ್ನ ಗಂಟಲಿನ ಉಪದ್ರವವನ್ನು ನೀನು ತಪ್ಪಿಸಿದರೆ ನಿನಗೆ ವಿಶಿಷ್ಟವಾದ ಕೊಡುಗೆಯನ್ನು ಕೊಡುತ್ತೇನೆ ಎಂಬ ಆಮಿಷವನ್ನು ಹುಲಿ ಕೊಕ್ಕರೆಗೆ ಹೇಳಿತು. ಕೊಕ್ಕರೆಯು ತನಗೆ ದೊಡ್ಡ ಇನಾಮು ಸಿಗಬಹುದೆಂದು ತನ್ನ ಉದ್ದವಾದ ಕೊಕ್ಕನ್ನು ಹುಲಿಯ ಗಂಟಲೊಳಗೆ ತೂರಿಸಿ ಆ ಕಂಟಕವನ್ನು, ಆ ಮುಳ್ಳನ್ನು ತೆಗೆಯುವುದರ ಮೂಲಕ ಆ ಕಂಟಕವನ್ನು ಪರಿಹರಿಸಿತು. ಹುಲಿಯು ಸಂತುಷ್ಟವಾಯಿತು. ತದನಂತರ ಕೊಕ್ಕರೆಯು ಹುಲಿಯಲ್ಲಿ ಕೇಳಿತು, ಏನಾದರೂ ಬಹುಮಾನ ಕೊಡುತ್ತೇನೆ ಎಂದೆಯಲ್ಲ, ಕೊಡು ಎಂದು ಕೇಳಿತು. ಅದಕ್ಕೆ ಹುಲಿ ಹೇಳಿತು, ನೀನು ನಿನ್ನ ಕೊಕ್ಕನ್ನು ನನ್ನ ಬಾಯಲ್ಲಿ ಹಾಕಿದಾಗ ಅದನ್ನು ನಾನು ಅಗಿದು ಬಿಟ್ಟಿದ್ದರೆ ನೀನು ಸತ್ತೇ ಹೋಗುತ್ತಿದ್ದೆ, ನಿನ್ನ ಪ್ರಾಣವೇ ಹೋಗುತ್ತಿತ್ತು. ನಾನು ಹಾಗೆ ಮಾಡಿದಿರು ಮಾಡದಿರುವುದೇ ನಿನಗೆ ದೊಡ್ಡ ಇನಾಮು, ಇನ್ನು ಅದಕ್ಕಿಂತ ದೊಡ್ಡ ಉಪಕಾರ ಇನ್ನೇನಿದೆ ಎಂದು ಹೇಳಿ ನಡೆ ಎಂದಿತು. ಅದರಂತೆ ನಾವು ಉಪಕರಿಸುವುದಿರಲಿ, ಮತ್ತೊಬ್ಬರಿಗೆ ಉಪಕಾರ ಮಾಡದೇ ಇದ್ದರೂ ಬೇಡ, ಮತ್ತೊಬ್ಬರಿಗೆ ಉಪದ್ರವವನ್ನು ನೀಡದಿದ್ದರೆ ಅಷ್ಟೇ ಸಾಕು, ಇದೇ ದೊಡ್ಡ ದಾನವೆನಿಸುತ್ತದೆ ಎಂಬ ಮಾತನ್ನು ರಾಜರು ಒಂದು ಸಣ್ಣ ವೃತ್ತಾಂತದ ಕಥೆಯ ಮೂಲಕ ಹೇಳ್ತಾರೆ.